ಬೆಳಗಾವಿ ಮೂಲದ ಮೂರು ಜನ ಕಳ್ಳರ ಹೆಡೆಮುರಿ ಕಟ್ಟಿದ ಗದಗ ಪೋಲೀಸರು. ಗದಗ ನಗರದ ಶಹರ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಕಳೆದ ಮೇ 27ರಂದು ಕಳ್ಳತನ ನಡೆದಿತ್ತು. ಈ ಬಗ್ಗೆ ಪ್ರಕರಣ ದಾಖಲಿಸಿಕೊಂಡ ಗದಗ ಪೊಲೀಸರು ತನಿಖೆಯನ್ನು ಚುರುಕುಗೊಳಿಸಿದ್ದರು. ಕಳ್ಳರ ಜಾಡು ಹಿಡಿದು ಗದಗ ಪೊಲೀಸರು ಬೆಳಗಾವಿ ಮೂಲದ ಖಾಜಾ, ಅರಮಾನ್, ಇರ್ಫಾನ್, ಮೆಹಬೂಬ್ ಮುಲ್ಲಾ ಎಂಬ ಮೂವರು ಕಳ್ಳರನ್ನು ಬಂಧಿಸುವ ಮೂಲಕ ಕಳ್ಳರನ್ನು ಹೆಡೆಮುರಿ ಕಟ್ಟಿದ್ದಾರೆ. ಸದರಿ ಕಳ್ಳರು ಗದಗ ನಗರದಲ್ಲಿ ಒಟ್ಟು ಆರು ಕಳ್ಳತನ ಹಾಗೂ ದರೋಡೆ ಪ್ರಕರಣಗಳಲ್ಲಿ ಭಾಗಿಯಾಗಿರುವುದು ಕಂಡುಬಂದಿದೆ. ಬಂಧಿತ ಕಳ್ಳರಿಂದ 20 ಲಕ್ಷ ರೂ.ಮೌಲ್ಯದ 401 ಗ್ರಾಂ ಬಂಗಾರದ ಆಭರಣಗಳು, 2,80,000 ರೂ.ಮೌಲ್ಯದ 2 ಕೆಜಿ ಬೆಳ್ಳಿಯ ಸಾಮಗ್ರಿಗಳು ಸೇರಿದಂತೆ ಒಂದು ಕಾರನ್ನು ಪೊಲೀಸರು ತಮ್ಮ ವಶಕ್ಕೆ ಪಡೆದುಕೊಂಡಿದ್ದಾರೆ. News bureau Chandrashekhar Somannavar.
ಹಾಂ ಸರ್, ಎಷ್ಟೆಷ್ಟು ಐತೆ ಅನ್ನೋದು ಬೇಕನ್ರಿ? ಕಳಿಸ್ತೀನಿ ನೋಡಿ ಸರ್, ವಾಟ್ಸಪ್ ಮಾಡ್ತೀನಿ. ಹಾಂ. ಹಾಂ, ಹೇಳಿ. ಇದ್ರಾಗ ಸ್ಟೇಷನ್ ಅಲ್ಲೇ ಇರ್ಬೇಕು.
ಕರೆಕ್ಟ್ ಇಷ್ಟೇ ಕರೆಕ್ಟ್ ಬರ್ಕೊಂಡು.
ಗದಗ ಜಿಲ್ಲೆಯಲ್ಲಿ ತಮಗೆಲ್ಲ ಗೊತ್ತಿರುವ ಹಾಗೆ ಸ್ವತ್ತಿನ ಅಪರಾಧ ಪ್ರಕರಣಗಳನ್ನ ತಡೆಗಟ್ಟಲಿಕ್ಕೆ ಮತ್ತು ಪತ್ತೆ ಹಚ್ಚಲಿಕ್ಕೆ ಗದಗ ಜಿಲ್ಲಾ ಪೊಲೀಸ್ ವಿಶೇಷವಾದ ಕಾಳಜಿ ವಹಿಸಿ ಅಭಿಯಾನವನ್ನು ವಹಿಸಿಕೊಂಡು ತಡೆಗಟ್ಟಲಿಕ್ಕೂ ಕೂಡ ಮತ್ತು ಪತ್ತೆ ಹಚ್ಚಲಿಕ್ಕೆ ಎಲ್ಲ ಕ್ರಮಗಳನ್ನು ತೆಗೆದುಕೊಳ್ತಾ ಇದ್ದೀವಿ. ಅದು ತಾಂತ್ರಿಕವಾಗಿರ್ಬೋದು ಮತ್ತು ಭೌತಿಕವಾಗಿರ್ಬೋದು, ಈ ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿ ದಿನಾಂಕ 27/5/2024ರಂದು ಗದಗ ಶಹರ ಠಾಣಾ ವ್ಯಾಪ್ತಿಯಲ್ಲಿ ಶ್ರೀ ಶೇಖರ್ಗೌಡ ತಂದೆ ಬಸನಗೌಡ ಪಾಟೀಲ್, ಸಾಕಿನ್ ಗಣೇಶ್ ನಗರ, ಇವರು ಅಂದರೆ ಗಣೇಶ್ ನಗರ ಏರಿಯಾದವರು, ಇವರ ಮನೆ ಕಳ್ತನ ಆಗಿತ್ತು. ಈ ಬಗ್ಗೆ ಗದಗ ಶಹರ ಠಾಣೆಯಲ್ಲಿ ಅಪರಾಧ ಕ್ರಮಾಂಕ 67/2024ರಂತೆ ಪ್ರಕರಣ ದಾಖಲಾಗಿ ತನಿಖೆಯಲ್ಲಿತ್ತು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೂರು ಜನ ಆರೋಪಿತರನ್ನು ವಶಪಡಿಸಿಕೊಂಡು ವಿಚಾರಣೆ ಮಾಡಲಾಗಿ, ಒಬ್ಬರು ಖಾಜಾ ಉರ್ಫ್ ಶೇಖ್ ತಂದೆ ರಫೀಕ್ ಸೈಯದ್, ಸುಮಾರು 34 ವರ್ಷ, ಕಾರ್ ಚಾಲಕ ಉದ್ಯೋಗ, ಬೆಳಗಾವಿ ವೈಭವ ನಗರದ ನಿವಾಸಿ ಹಾಗೂ ಅರ್ಮಾನ್ ತಂದೆ ಇರ್ಫಾನ್ ಶೇಖ್, ಸುಮಾರು 19 ವರ್ಷ, ಕೂಲಿ ಕೆಲಸ ಉದ್ಯೋಗ, ಈತನು ಕೂಡ ಬೆಳಗಾವಿಯ ವೈಭವ ನಗರದವನು. ಅದೇ ರೀತಿ ಮೆಹಬೂಬ್ ತಂದೆ ಇಬ್ರಾಹಿಂ ಮುಲ್ಲಾ, ಸುಮಾರು 18 ವರ್ಷ ವಯಸ್ಸು, ಕೂಲಿ ಕೆಲಸ, ಈತನು ಕೂಡ ಬೆಳಗಾವಿಯ ವೈಭವ ನಗರದ ಸತ್ಯಸಾಯಿ ಕಾಲೋನಿಯವನು. ಈ ಮೂರು ಜನರನ್ನು ವಶಪಡೆದುಕೊಂಡು ವಿಚಾರಣೆ ಮಾಡಲಾಗಿ ಇವರು ಗದಗ್ ನಗರದ ವ್ಯಾಪ್ತಿಯಲ್ಲಿ ಸುಮಾರು 6 ಪ್ರಕರಣಗಳನ್ನು ಅಪರಾಧ ಮಾಡಿರುವುದು ತಿಳಿದು ಬಂದಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಟ್ಟು 20,29,500 ರೂಪಾಯಿ ಕಿಮ್ಮತ್ತಿನ 401 ಗ್ರಾಂ ಬಂಗಾರದ ಆಭರಣಗಳನ್ನು ಹಾಗೂ 2,80,000 ರೂಪಾಯಿ ಕಿಮ್ಮತ್ತಿನ 2 ಕೆಜಿ 800 ಗ್ರಾಂ ಬೆಳ್ಳಿ ಸಾಮಾನುಗಳನ್ನು ಮತ್ತು ಈ ಆರೋಪಿತರು ಕೃತ್ಯಕ್ಕೆ ಬಳಸ್ತಿರ್ತಕ್ಕಂಥ ಒಂದು ಕಾರು 1,50,000 ರೂಪಾಯಿ ಕಿಮ್ಮತ್ತಿಂದು, ಇವುಗಳನ್ನೆಲ್ಲ ವಶಪಡಿಸಿಕೊಂಡು ಅವರನ್ನು ಮುಂದಿನ ತನಿಖೆ ಕೈಗೊಳ್ಳಲಾಗ್ತಾ ಇದೆ. ವಿಚಾರಣೆ ಸಮಯದಲ್ಲಿ ಈ ಆರೋಪಿತರು, ಈ ಪ್ರಕರಣದ ಕೆಲವು ಆರೋಪಿತರು ಈಗಾಗಲೇ ಬೆಳಗಾವಿ ಜಿಲ್ಲೆ ಮತ್ತು ಬಳ್ಳಾರಿ ಜಿಲ್ಲೆ, ಆಮೇಲೆ ಆಂಧ್ರ ಪ್ರದೇಶದ ಕೆಲವು ಪ್ರದೇಶಗಳಲ್ಲಿ ಕಳ್ಳತನ ಮಾಡಿರುವುದು ವಿಚಾರಣೆ ವೇಳೆ ತಿಳಿದು ಬಂದಿದೆ. ಈಗಾಗಲೇ ಕೆಲವು ಪ್ರಕರಣದಲ್ಲಿ ಇವರು ಆರೋಪಿತರಿದ್ದಾರೆ. ಇನ್ನೂ ಕೆಲವು ಪ್ರಕರಣಗಳನ್ನು ಮಾಡಿರುವುದು ಈಗ ತಿಳಿದು ಬಂದಿರುವುದರಿಂದ ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಈ ಕುರಿತು ಮಾಹಿತಿ ನೀಡ್ತೀವಿ. ಮತ್ತು ಈಗಾಗಲೇ ಏನಾದರೂ ಬೇಲ್ ಕ್ಯಾನ್ಸಲೇಷನ್ ಇರ್ಬೋದು, ವಾರೆಂಟ್ಗಳು ಪೆಂಡಿಂಗ್ ಇದ್ದರೆ ಅದನ್ನು ಆ ಬಗ್ಗೆ ಕೂಡ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾಹಿತಿ ನೀಡಿ ಇವರ ಮೇಲೆ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಳಿಕ್ಕೆ ಕ್ರಮ ಕೈಗೊಳ್ತೀವಿ.